ಈಗಾಗಲೇ ಮೊದಲನೇದಾಗಿ ನಮಗೆ ಗ್ರಹಣ ಅಂತ ಹೇಳಿದಾಗ ಒಂದಷ್ಟು ನೆನಪಾಗೋದು ಅದು ಏನು, ಯಾವ ರೀತಿಯಾಗಿರುತ್ತೆ ಅನ್ನೋದು ಒಂದು ಕಡೆ ಆದ್ರೆ, ಪೂಜೆಗಳ ಪುನಸ್ಕಾರಗಳನ್ನ ಮಾಡಬೇಕಾ ಬೇಡವಾ, ಆ ಸಮಯದಲ್ಲಿ ಹೇಗಿರ್ಬೇಕು, ಅದರ ಮುಂಭಾಗದಲ್ಲಿ ಹೇಗಿರ್ಬೇಕು, ಆದ ನಂತರ ಮೋಕ್ಷ ಕಾಲದಲ್ಲಿ ಯಾವ ರೀತಿಯಾಗಿರ್ಬೇಕು, ಹೀಗೆ ಪೂಜೆ ಪುನಸ್ಕಾರಗಳ ವಿಧಿವಿಧಾನಗಳು ಹೇಗೆ, ಆ ಸಂದರ್ಭದ ಬದಲಾವಣೆಗಳು ಏನೇನು, ಜೊತೆಗೆ ಊಟ ತಿಂಡಿ ಆಗಿರಬಹುದು, ಅಥವಾ ದೇವಸ್ಥಾನಗಳಿಗೆ ಹೋಗಿ ನಾವು ನಮನವನ್ನ ಸಲ್ಲಿಸುವುದು, ಅಥವಾ ದೇವಸ್ಥಾನಗಳಲ್ಲಿ ಕ್ಲೋಸ್ ಮಾಡೋದು, ಹೀಗೆ ನಾನಾ ರೀತಿಯಾದಂತಹ ಪ್ರಶ್ನೆಗಳಿರುತ್ತೆ. ಹಾಗಾದ್ರೆ ಚಂದ್ರಗ್ರಹಣ ಕಾಲದಲ್ಲಿ ಪೂಜಾ ಪುನಸ್ಕಾರ, ಆರಾಧನೆ, ಆಧ್ಯಾತ್ಮಿಕತೆ ವಿಚಾರವನ್ನ ಹೇಗೆ ನೋಡಬೇಕು? ಎಸ್, ನಾನು ಆಗ್ಲೇ ಹೇಳ್ತಾ ಇದ್ದೆ, ಚಂದ್ರಗ್ರಹಣ ಕಾಲದ ಸಂದರ್ಭದಲ್ಲಿ ಯಾವುದೇ ಗ್ರಹಣ ಬಂದಂತಹ ಸಂದರ್ಭದಲ್ಲೂ ನಾವು ಬೇರೆ ಬೇರೆ ರೀತಿಯಾಗಿ ಆಲೋಚನೆ ಮಾಡ್ತೇವೆ. ಆಗ ಏನ್ ಮಾಡಬೇಕು, ಏನ್ ಮಾಡಬಾರ್ದು, ಮಾಡಿದ್ರೆ ಏನಾಗುತ್ತೆ, ಮಾಡದಿದ್ರೆ ಏನಾಗುತ್ತೆ ಅಂತ. ಇಂತಹ ಸಂದರ್ಭದಲ್ಲಿ ಗುರೂಜಿ ಉಮೇಶ್ ಆಚಾರ್ಯವರೇ, ಈಗ ಒಂದು ರೀತಿಯಲ್ಲಿ ನಾವು ಮಡಿ ಮೈಲಿಗೆ ವಿಚಾರಗಳಾಗಿರ್ಬೋದು ಅಥವಾ ಆಹಾರ ಪದ್ಧತಿ ಆಗಿರ್ಬೋದು, ಪೂಜೆ ಪುನಸ್ಕಾರಗಳ ವಿಚಾರವನ್ನ ನಾವು ಈ ಭಾಗದಲ್ಲಿ ಮಾತನಾಡೋದ್ರಿಂದ ಈ ಸಮಯದಲ್ಲಿ ಪೂಜೆ ಪುನಸ್ಕಾರಗಳು ಹೇಗೆ, ಈಗಿನ್ನು ಕೆಲವೇ ಹೊತ್ತು ಮಾತ್ರ ಇದೆ ಈಗ ಗ್ರಹಣ ಆರಂಭ ಆಗೋದಕ್ಕೆ, ಇಂತಹ ಸಂದರ್ಭದಲ್ಲಿ ಈ ಸಮಯದಲ್ಲಿ ಏನ್ ಮಾಡ್ಬೇಕು?
ಶಾಸ್ತ್ರೀಯವಾಗಿ ನಾವು ಇದಕ್ಕೆ ಒಂದು ಮಾತನಾಡುವುದಾದರೆ, ಈ ಗ್ರಹಣ ಕಾಲವು ಪುಣ್ಯಕಾಲ ಅಂತ ಒಂದು ವಚನ ಇದೆ.
ಹ್ಮ್ ಹ್ಮ್ ಹ್ಮ್
ಪುಣ್ಯಕಾಲ ಅಂತ ಹೇಳಿದರೆ ಪೂಜಾ ಕಾಲ.
ಹ್ಮ್ ಹ್ಮ್ ಹ್ಮ್
ಕ್ಷೇತ್ರಗಳ ದೇವಾಲಯಗಳ ಒಳಗೆ ದೇವರಲ್ಲಿ ಮಾಡಿದಂತಹ ಆರಾಧನೆಯ ತಪಸ್ಸಿನ ಬಲವು, ಚೈತನ್ಯವು ಗರ್ಭಗೃಹದೊಳಗಿರುವಂತಹ ಪ್ರತಿಮೆಯಲ್ಲಿಯೋ ಶಿಲೆಯಲ್ಲಿಯೋ ಅದರಲ್ಲಿ ಅಡಕವಾಗಿರುತ್ತೆ ಅಂತ ನಾವು ಹೇಳ್ತೇವೆ.
ಹ್ಮ್ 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 ಹ್ಮ್
ಇಂತಹ ಒಂದು ಗ್ರಹಣ ಕಾಲದಲ್ಲಿ ಅದನ್ನು ನಾವು ಮುಚ್ಚುವಂಥ ಪ್ರಕ್ರಿಯೆ ನೀವೀಗೆಲ್ಲ ಹೇಳ್ತಾ ಬಂದಿದ್ದೀರಿ. ಧರ್ಮಸ್ಥಳ ದೇವಸ್ಥಾನಗಳನ್ನೆಲ್ಲ ಗ್ರಹಣ ಪ್ರಾರಂಭದಿಂದ ಗ್ರಹಣ ಮೋಕ್ಷದವರೆಗೆ ಅದನ್ನು ನಾವು ಮುಚ್ಚಲ್ಪಡ್ತೇವೆ.
ದೇವಸ್ಥಾನಗಳನ್ನು ಹ್ಮ್
ಹಾಗಾದರೆ ಮುಚ್ಚಲ್ಪಟ್ಟಾಗ ದೇವರ ಅನುಗ್ರಹದ ಬಗ್ಗೆ ನಾವು ಏನು ಮಾಡಲಿಕ್ಕಿಲ್ವೋ ಅಂತ ಹೇಳುವ ಒಂದು ಪ್ರಶ್ನೆ ಇರುತ್ತೆ.
ಹ್ಮ್ ಟ್ರೂ.
ಆವಾಗ ನಾವೇನು ಮಾಡಬೇಕು ಅಂದರೆ ಜಪತಪಾದಿಗಳು ಮಾಡುವುದು ಅತೀ ಶ್ರೇಷ್ಠ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇನ್ನು ನೀವು ಭೋಜನ ಅಂತ ಹೇಳಿದ್ದೀರಿ.
ಹ್ಮ್
ಈ 11:40, ಈಗ 2:40 ಗ್ರಹಣ ಪ್ರಾರಂಭ ಅಂದರೆ ಪಂಚಾಂಗ ಕರ್ತೃಗಳು ಹಾಗೆ ಈ ಗಣಿತಶಾಸ್ತ್ರದಲ್ಲಿ ಏನು ಹೇಳುತ್ತೆ ಅಂದರೆ 11:40 ಒಳಗೆ ಈ ಭೋಜನವನ್ನು ನಾವು 11:30 ಒಳಗೆ ಭೋಜನಗಳನ್ನೆಲ್ಲ ಮಾಡಬಹುದು.
ಹ್ಮ್ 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 ಹ್ಮ್
ಇನ್ನು ವೃದ್ಧಾಪ್ಯ, ಬಾಲಾವಸ್ಥೆ, ರೋಗಿಷ್ಠರು ಇಂತಹ ವ್ಯಕ್ತಿಗಳಿಗೆ ಅದರ ನಂತರ ಸ್ವಲ್ಪ ಅವಕಾಶ ಇದೆ. ಆದರೂ ಕೆಲವು ನಿಬಂಧನೆಗಳನ್ನು ಹೇಳಿದ್ದಾರೆ.
ಹ್ಮ್ ಹ್ಮ್
ಗ್ರಹಣ ಪ್ರಾರಂಭದಿಂದ ಗ್ರಹಣ ಮೋಕ್ಷದವರೆಗಿರುವ 3 ಗಂಟೆ 40 ನಿಮಿಷ ಡ್ಯೂರೇಷನ್ ಟೈಮ್ ಇದೆ. ಈ ಸಂದರ್ಭದಲ್ಲಿ ಸ್ವಲ್ಪ ತೆಗೆದುಕೊಳ್ಳದೇ ಇರುವುದು ಭಾರೀ ಒಳ್ಳೆಯದು ಅಂತ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಹಾಗಾಗಿ ಅದನ್ನು ಸ್ವಲ್ಪ ಪಾಲಿಸಲಿಕ್ಕೆ ಆದರೆ ರೋಗಿಷ್ಠರು, ಬಾಲ್ಯಾವಸ್ಥೆಯ, ವೃದ್ಧಾಪ್ಯ ಮಕ್ಕಳು ಇದೆಲ್ಲ ಮಾಡಿದರೆ ಸ್ವಲ್ಪ ಒಳ್ಳೆಯದು ಅಂತ ಇನ್ನೊಂದು ಅದಕ್ಕೆ ಮಾರ್ಗ.
ಅಶಕ್ತರು. ಹ್ಮ್ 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 ಓಕೆ ಓಕೆ.
ಇನ್ನೊಂದು ತಾವು ಕೇಳಿದಿರಿ, ಈ ಒಂದು ಸಂದರ್ಭದಲ್ಲಿ ಸ್ನಾನಾದಿಗಳ ಬಗ್ಗೆ ಮಾತಾಡಿದ್ರಿ ತಾವು.
ಹ್ಮ್
ಈ ಸ್ನಾನಗಳು ಅಂತ ಹೇಳಿದರೆ ಯಾವಾಗಲೂ ಈ ಒಂದು ಗ್ರಹಣ ಪ್ರಾರಂಭ ಕಾಲದಲ್ಲಿ ಸ್ನಾನವನ್ನ ಮಾಡಿದರೆ, ಅಭ್ಯಂಜನ ಮಾಡಿದರೆ ಲಕ್ಷ ಫಲ ಅಂತ ಹೇಳಿದ್ದಾರೆ. ಇನ್ನೊಂದು ಅದರ ಪುಣ್ಯ ಕಾಲಗಳು ಮೂರು. ಒಂದು ಪ್ರಾರಂಭದ ಸ್ಪರ್ಶಕಾಲ, ಇನ್ನು ಮಧ್ಯಕಾಲ, ಇನ್ನೊಂದು ಮೋಕ್ಷಕಾಲ ಅಂತ ಮೂರು ಘಟ್ಟಗಳನ್ನು ಇದರಲ್ಲಿ ನಿರ್ಣಯ ಮಾಡಿದ್ದಾರೆ.
ಓಕೆ, ಮಧ್ಯಕಾಲ, ಮೋಕ್ಷಕಾಲ. ಓಕೆ
ಹಾಗಾಗಿ ಮಧ್ಯ ಮತ್ತು ಅಂತಿಮ ಕಾಲದಲ್ಲಿ ಅಭ್ಯಾಂಜನವನ್ನು ಮಾಡಿದರೆ ಅನಂತ ಫಲ ಅಂತ ಶಾಸ್ತ್ರ ಹೇಳಲ್ಪಡುತ್ತೆ.
ಓಕೆ,
ಹಾಗಾಗಿ ಇದು ಯಾವುದೇ ಒಂದು ಹೇಗೆ ಅಂತ ಹೇಳಿದರೆ, ಇನ್ನು ಸ್ನಾನ ಅಂತ ಹೇಳಿದ ಕೂಡಲೇ ನಾವು ಮನೆಯಲ್ಲಿ ಅಂತ ಹೇಳಲಿಲ್ಲ. ಅದು ಯಾವುದೋ ನಾವು ಈಗ ಶವರಲ್ಲಿ ಸ್ನಾನ ಮಾಡಿದ ಕೂಡಲೇ ಅದಕ್ಕೆ ಸಹಸ್ರ ಫಲ ಅನಂತ ಫಲ ಅಂತ ಶಾಸ್ತ್ರ ಹೇಳಲಿಲ್ಲ. ಇದಕ್ಕೆ ಪುಣ್ಯ ಪವಿತ್ರ ಕ್ಷೇತ್ರಗಳ ಸ್ನಾನಗಳು ಉತ್ತಮ, ಅಥವಾ ಸಾಗರ ಸ್ನಾನಗಳು ಭಾರಿ ಶ್ರೇಷ್ಠ, ಅಥವಾ ಪುಣ್ಯ ಈಗ ನಾವು ಸಂಗಮ ಕ್ಷೇತ್ರಗಳು ಅದಕ್ಕಾಗಿ ಹೋಗುವವರು ಇದ್ದಾರೆ, ಅದಕ್ಕಾಗಿ ಹೋಗುವವರು ಇರ್ತಾರೆ.
ಅಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅದಕ್ಕೆ ಅವಕಾಶ ಇರುತ್ತೆ ಅಂತ ಹೇಳಿ. ಹ್ಮ್ ಹ್ಮ್
ಇದೆಲ್ಲ ಒಳ್ಳೆಯದು ಅಂತ ಹೇಳಿದ್ದಾರೆ ಅಂತ ನಾವು ಇದರಲ್ಲಿ ಹೇಳ್ಬೋದು.
ಹ್ಮ್ ಓಕೆ. ಇನ್ನು ಶ್ರೀನಿವಾಸ ನರಸಿಂಹನವರೇ, ಈಗಾಗಲೇ ಮಾತನಾಡಿದ ಹಾಗೆ ಒಂದು ರೀತಿಯಲ್ಲಿ ದೇವಸ್ಥಾನಗಳ ವಿಚಾರವನ್ನ ನಾವು ಈಗಾಗಲೇ ಮಾತಾಡಿದ್ವಿ. ಅಂದ್ರೆ ಕೆಲವು ಸಮಯಕ್ಕಿಂತ ಮುಂಚೆನೆ ಈ ದೇವಸ್ಥಾನಗಳ ಬಾಗಿಲು ಅಥವಾ ಗರ್ಭಗುಡಿಯನ್ನ ಮುಚ್ಚುವಂತಹ, ಆ ನಂತರ ಶುದ್ಧೀಕರಣ ಮಾಡುವಂಥದ್ದು ಈ ಸಂದರ್ಭದಲ್ಲಿ ಹೇಗೆ?
ಈಗ ನಾವು ಒಂದನ್ನ ಅರ್ಥ ಮಾಡ್ಕೋಬೇಕು.
ಹ್ಮ್
ಗ್ರಹಣ ಅನ್ನೋದು ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿಯೇ ಬರುವಂತದ್ದು.
ಹುಣ್ಣು. ಹ್ಮ್
ಎರಡನೇದು, ಈ ಗ್ರಹಣಗಳು ಬಂದಾಗ ಮಾನವನ ಆತ್ಮೋದ್ಧಾರಕ್ಕಾಗಿಯೇ ಈ ಗ್ರಹಣಗಳು ಬಂದಿರುವಂಥದ್ದು ಮತ್ತು ಹಿರಿಯರನ್ನ ಮತ್ತು ಪೂಜೆ ಪುನಸ್ಕಾರಗಳಿಂದ ಅವನ ವ್ಯಕ್ತಿತ್ವವನ್ನ ಮತ್ತಷ್ಟು ಪ್ರಜ್ವಲಗೊಳಿಸುವುದಕ್ಕಾಗಿ ಇರುವಂತಹ ಒಂದು ದೊಡ್ಡ ಸಾಧನ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ಬೋದು.
ಹ್ಮ್
ಈ ಆತ್ಮ ಸಾಧನೆಗಾಗಿ ನಾವು ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಕುಳಿತುಕೊಂಡ್ರೆ ಡಿಸ್ಟರ್ಬ್ ಆಗುತ್ತೆ.
ಹ್ಮ್ ಹ್ಮ್
ಅದರ ಜೊತೆಗೆ ಆ ಕಿರಣಗಳಲ್ಲಿ ನಾವು ನೆನಿಬೋದಂತ, ಈಗ ಪಿತೃದೇವತೆಗಳನ್ನ ನೆನಿಬೇಕಾದಂತಹ ಕೆಲವು ಮಂದಿಗಳಿಗೆ ಇರುತ್ತದೆ.
ಹ್ಮ್
ಅಂದ್ರೆ ತಂದೆ ತಾಯಿಗಳು ಅವ ಕಾಲವಾದ ಮೇಲೆ ಅವರನ್ನ ನೆನ್ಕೊಳ್ಳುವಂತವ್ರು ಕೆಲವರು ಮಾತ್ರ ಇರ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಅವರು ಅವರ ತಂದೆ ತಾಯಿಗಳನ್ನ ನೆನ್ಕೊಳ್ಳುವಂತ ಸಂದರ್ಭದಲ್ಲಿ ಬೇರೆ ಯಾವುದು ಕೂಡ ಅಡಚಣೆ ಆಗಬಾರ್ದವ್ರಿಗೆ ಅನ್ನೋದಕ್ಕಾಗಿ ಅವರ ಆತ್ಮ ಸಾಧನೆಗೆ, ಅಂದ್ರೆ ಅವರ ಪಿತೃ ಕಾರ್ಯಗಳಿಗೆ ಅನುಕೂಲ ಮಾಡಿಕೊಡುವಂತ ಸಮಯ ಇದು.
ಹ್ಮ್ ಹ್ಮ್
ಅದೇ ರೀತಿ ಮಂತ್ರಸಿದ್ಧಿಯನ್ನು ಮಾಡುವಂತಹ ಸಂದರ್ಭ ಇದ್ರೆ ಕೆರೆಗಳಲ್ಲಿಯೋ ಅಥವಾ ಸಮುದ್ರದಲ್ಲಿಯೋ, ಸಮುದ್ರ ತೀರದಲ್ಲಿಯೋ ಅಥವಾ ನದಿ ತೀರದಲ್ಲಿಯೋ ಅಥವಾ ಕೊಳದಲ್ಲಿಯೋ ಹೋಗಿ ಅವರು ಕಂಠದವರೆಗೂ, ಈಗ ನಾವೆಲ್ಲ ಹಿಂದೆ ಅಂದ್ರೆ ಒಂದು 10 ವರ್ಷದ ಕೆಳಗಡೆ ನಾವು ಸಾಧನೆಗಾಗಿ ಕಂಠಪೂರ್ತಿ ಅಂದ್ರೆ ಕಂಠಪೂರ್ತಿ ಕಂಠದವರೆಗೂ ನೀರಿನಲ್ಲಿದ್ದು ಆ ಜಪ ಸಾಧನೆಗಳನ್ನ ಮಾಡಬೇಕು ಅನ್ನೋದದ್ದು ಹಿತದೃಷ್ಟಿಯಿಂದ ಆ ಸಾಧನೆಗಳನ್ನು ಮಾಡುವಂತದ್ದಕ್ಕೆ ಮಾಡ್ತಾ ಇದ್ವಿ.
ಹ್ಮ್ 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 ಹ್ಮ್
ನಮ್ಮ ತಂದೆಯವರೆಲ್ಲ ಇದ್ರು ಆಗ.
ಅದಾದ ಮೇಲೆ ಈ ದೇವಾಲಯಗಳಿಗೆ ಬರುವಂತ ಪ್ರಕ್ರಿಯೆ ಎಲ್ಲರೂ ಈ ಆತ್ಮ ಸಾಧನೆಯನ್ನು ಮಾಡಿಕೊಂಡು, ಅಂದ್ರೆ ಸ್ವಾರ್ಥ ಪರಾರ್ಥ ಆರಾಧನೆ ರಥಾನ್ ಅಂತೇಳಿ ನಮ್ಮ ಸ್ವಶಕ್ತಿಯನ್ನ ಹೆಚ್ಚು ಮಾಡಿಕೊಂಡು ಅನಂತರ ಲೋಕ ಕಲ್ಯಾಣಾರ್ಥವಾಗಿ ಮಾಡುವಂತಹ ಶಕ್ತಿಗಳ ಜಾಗದಲ್ಲಿ ಹೋಗಿ ನಾವು ಆ ಪ್ರಾರ್ಥನೆಯನ್ನು ಮಾಡಿದ್ರೆ ಅದು ಸಲ್ಲುತ್ತೆ ಅನ್ನೋದಕ್ಕಾಗಿಯೇ ಈ ಒಂದು ಅವಕಾಶವನ್ನ ಆತ್ಮ ಸಾಧನೆಗಾಗಿಯೇ ಮಾಡಿರುವಂತದ್ದೇ ವಿನಃ ಇಲ್ಲ ಅಲ್ಲಿ ಸೂತಕವಾಗತ್ತೆ, ಇಲ್ಲಿ ತೊಂದರೆ ಆಗತ್ತೆ, ಇದಕ್ಕೇನೋ ಅಡಚಣೆಗಳಾಗತ್ತೆ ಅನ್ನೋದು ಅಲ್ವೇ ಅಲ್ಲ ಅದು. ಅದರ ಜೊತೆಗೆ ಈ ದೇವಾಲಯದ ಪ್ರಕ್ರಿಯೆಯನ್ನ ತಗೊಂಡ್ರೆ ಗ್ರಹಣದಲ್ಲಿ ಅಂದ್ರೆ ಒಂದು 2 ಗಂಟೆ ಕಾಲ ಮುಂಚೆ ಹಾಕುವಂತಹ ವ್ಯವಸ್ಥೆಯನ್ನ, ಅಂದ್ರೆ ದೇವಾಲಯದ ನಿತ್ಯ ಪೂಜಾ ವಿಧಿವಿಧಾನಗಳನ್ನ ಮುಗಿಸಿ ದೇವಾಲಯವನ್ನ ಹಾಕಿ ಬಾಗಿಲನ್ನ ಹಾಕಿ ಅನಂತರ ನಾವು ಓಡಾಡಿರುವಂತಹ ಸ್ಥಳದಲ್ಲಿ, ಆದ್ರೆ ಈಗ ಏನು ಗ್ರಹಣ ಹಿಡಿದಿರುತ್ತೆ ಆ ಸಂದರ್ಭದಲ್ಲಿ ನಾವೆಲ್ಲಲ್ಲಿ ಓಡಾಡ್ತೀವೋ ಅಲ್ಲಲ್ಲಿ ಮಾತ್ರ ಶುಚಿಯನ್ನ ಮಾಡ್ತೀವಿ, ನಾವ್ ಯಾವ್ದನ್ನ ಮುಟ್ತೀವೋ ಅದನ್ನ ಮಾತ್ರ ಶುಚಿ ಮಾಡ್ತೀವಿ. ಹಾಗೆ ನಾವು ದೇವರನ್ನೂ ಕೂಡ ಅಂದ್ರೆ ದೇವರ ಮೂರ್ತಿಯನ್ನೂ ಕೂಡ ಮುಟ್ಟಿರೋದ್ರಿಂದ ಅದನ್ನು ಮತ್ತೆ ಶುಚಿಗೊಳಿಸಿ ಆನಂತರ ಭಕ್ತಾದಿಗಳಿಗೆ ಅನುವು ಮಾಡಿಕೊಡುವಂತ ಒಂದು ದೊಡ್ಡ ಪ್ರಕ್ರಿಯೆ ಅನ್ನೋದನ್ನ ನಾವಿಲ್ಲಿ ಅರ್ಥೈಸ್ಕೋಬೇಕಾಗತ್ತೆ. ಇದರಲ್ಲಿ ಆಚರಣೆಗಳಲ್ಲಿ ನಮ್ಗೆ ಯಾವುದು ಕೆಟ್ಟದ್ದೇನ್ ಮಾಡಿಲ್ಲ, ಎಲ್ಲವೂ ಕೂಡ ಆಚರಣೆಗಳಿಗೆ ಇದನ್ನ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋದನ್ನೇ ಹಿರಿಯರು ನಮಗೆ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ಈ ಆಚರಣೆಗಳನ್ನ ಇಟ್ಕೊಂಡು ಮಾಡ್ತಾ ಇದ್ದೇವೆ.
ಓಕೆ, ಮನೆ ದೇಗುಲಗಳಲ್ಲಿ ಶುದ್ಧೀಕರಣ ಯಾವ ರೀತಿಯಾಗಿ ಅನ್ನೋದನ್ನ ನಾವು ಮಾತನಾಡಿದ್ವಿ. ಇನ್ನು ಈಗಾಗಲೇ ಪ್ರಕಾಶ್ ಅಮ್ಮಣ್ಣಾಯ ಅವರೇ, ಗ್ರಹಣದ ವೇಳೆ ನಾವು ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವು ಹೇಳ್ತಾ ಇದ್ವಿ. ಅಂದ್ರೆ ಆ ಸಂದರ್ಭದಲ್ಲಿ ಮೊದಲು ಆ ನಂತರ ಹೇಗೆ ದೇವರ ಆರಾಧನೆ ಅಥವಾ ಧ್ಯಾನ ಜಪ ತಪಗಳನ್ನ ಯಾವ ರೀತಿಯಾಗಿ ಮಾಡಬೇಕು, ಇದು ಸೂರ್ಯಗ್ರಹಣ ಚಂದ್ರಗ್ರಹಣಕ್ಕೂ ಒಂದೇನಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಮತ್ತೊಂದು ಕಡೆ ಗ್ರಹಣದಿಂದ ಮೈಲಿಗೆನಾ, ಆಗ್ಲೇ ಸೂತಕದ ವಿಚಾರ ನಾವು ಮಾತನಾಡಿದ್ವಿ.
ಇದನ್ನೆಲ್ಲ ವಿವರಿಸಬೇಕಿದ್ರೆ ತುಂಬಾ ಇದು ಒಂದು ಕಷ್ಟದ ಕೆಲಸ. ಯಾಕಂತ ಹೇಳಿದ್ರೆ ನಾವು ಯಾವುದೇ ಸಬ್ಜೆಕ್ಟ್ಗಳನ್ನು ಸ್ಟಡಿ ಮಾಡಬಹುದು, ಆದ್ರೆ ಪಾಠ ಮಾಡುವಂತ ಒಂದು ಅದೊಂದು ಥಿಯರಿಯೇ ಬೇರೆ ಇರ್ತದೆ. ಸಾಮಾನ್ಯವಾಗಿ ನಾವು ನಮ್ಮ ಹಳೆಯ ಸಂಪ್ರದಾಯದ ಪ್ರಕಾರ ಹೇಳಿದ್ರೆ ಜನ ಸ್ವಲ್ಪ ಅದನ್ನು ನಂಬದೇ ಇರಬಹುದು. ಈಗ ನೋಡಿ, ನಾನೊಂದು ಸಣ್ಣದಾಗಿ ನಿಮಗೆ ಒಂದು ಉದಾಹರಣೆ ಕೊಡ್ತೇನೆ. ನಿಮಗೆ ಒಂದು ಕಂಪ್ಯೂಟರ್ ಕೊಡ್ತಾರೆ, ಒಳ್ಳೆ ಕಂಪನಿದು. ಆ ಕಂಪ್ಯೂಟರ್ ಅಲ್ಲಿ ಏನೇನು ಫೀಡ್ ಮಾಡಿಕೊಳ್ಬೇಕೋ ಅದನ್ನೆಲ್ಲವನ್ನು ಕೂಡ ಸೆಟ್ ಮಾಡಿರ್ತಾರೆ. ಅದೇ ರೀತಿಯಲ್ಲಿ ನಮಗೆ ಒಂದು ಭೌತಿಕ ಕಾಯವನ್ನು ಕೊಟ್ಟಿದೆ ಪ್ರಕೃತಿ, ಮಾತಾಪಿತೃಗಳು ಪ್ರಕೃತಿ, ಅವರಿಂದ ಬಂದಂತ ಭೌತಿಕ ಕಾಯ. ಇದರೊಳಗೆ ಏನೇನು ಇರಬೇಕೋ ಅದೆಲ್ಲವನ್ನು ಇಟ್ಟು ಕಳಿಸಿದ್ದಾರೆ. ಒಂದು ಷಡ್ ಗುಣಗಳನ್ನು ತಗೊಳ್ಳುವಂಥದ್ದು, ಆಮೇಲೆ ತ್ರಿಗುಣಗಳು ಸತ್ವ ರಜ ತಮ ಅಂತ ಹೇಳಿ ಆ ಶಕ್ತಿಗಳು, ಇದೆಲ್ಲ ಇರ್ತದೆ. ಇದು ಏನ್ ಪ್ರೊಡ್ಯೂಸ್ ಮಾಡ್ತದೆ? ನವರಸಗಳನ್ನು ಪ್ರೊಡ್ಯೂಸ್ ಮಾಡ್ತದೆ.
ಹಾಸ್ಯ ರಸ ಇರ್ಬೋದು, ಕಲೆ ಇರ್ಬೋದು, ಸಂಗೀತ ಯಾವುದು ಬೇಕಾದರೂ ಇರ್ಬೋದು. ಈ 9 ರಸಗಳನ್ನು 9 ವಿಧಗಳಲ್ಲಿ ಅದು ಪ್ರಸಾರ ಮಾಡುವಂತ ಒಂದು ಇದನ್ನು ಮೆಷಿನ್ ಅಂತೇಳಿ ಇಟ್ಕೊಳ್ಳಿ. ಇದೊಂದು ಮೆಷಿನ್, ಇದು ಪ್ರಸಾರ ಮಾಡ್ತದೆ. ಆದ್ರೆ ಮೆಷಿನಿಗಾದ್ರೆ ಯಾವಾಗ ಪ್ರಸಾರ ಮಾಡಬೇಕು ಯಾವಾಗ ಮಾಡಬಾರದು ಅಂತ ಹೇಳುವಂಥದ್ದು ಗೊತ್ತಿಲ್ಲ. ಮನುಷ್ಯನಿಗೆ ಅದರೊಂದು ಬುದ್ಧಿಶಕ್ತಿ ಉಂಟು, ಬೇಕಾದ ಸಮಯದಲ್ಲಿ ಬೇಕಾದ ವಿಚಾರಗಳನ್ನು ಬೇಕಾದಂತೆ ಹೇಳುವಂತ ಒಂದು ಪರಿಜ್ಞಾನಗಳು ಮನುಷ್ಯನ ಹತ್ರ ಇರ್ತದೆ. ಆವಾಗ ಈ ಗ್ರಹಣ ಕಾಲದಲ್ಲಿ ನಷ್ಟ ಬರುವಂತಹ ಸಂಭವಗಳು ಜಾಸ್ತಿ.
ಹ್ಮ್ ಹ್ಮ್
ಅಂದ್ರೆ ಈ ಗ್ರಹಣ ಇದನ್ನು ಪರ್ವಕಾಲ ಪುಣ್ಯಕಾಲ ಅಂತ ಕೂಡ ಹೇಳಿದ್ದಾರೆ, ಕೆಟ್ಟ ಕಾಲ ಅಂತೇಳಿ ಯಾರು ಹೇಳಲಿಲ್ಲ.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ನಮ್ಮಲ್ಲಿ ಈ ಶಕ್ತಿಗಳು ಏನಿವೆ ಅದು ವೃದ್ಧಿಸಿಕೊಳ್ಳಿಕ್ಕೆ ಬೇಕಾಗಿ ನಾವು ಕಂಡುಕೊಂಡಂತಹ ವಿಧಾನಗಳು ಅಂತ ಹೇಳಿದ್ರೆ ದೇವಸ್ಥಾನಕ್ಕೆ ಅಲ್ಲಿ ಹೋಗಿ ದೇವರನ್ನು ಕೈ ಮುಗಿಯುವಂಥದ್ದು ಇಂಥದ್ದೆಲ್ಲ. ಆದ್ರೆ ಗ್ರಹಣ ಕಾಲದಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಆ ಒಳಗಿರುವಂತಹ ಶಕ್ತಿ ಅದನ್ನು ತಡ್ಕೊಳ್ಳುವಂತ ಸಾಮರ್ಥ್ಯ ನಮ್ಮ ಹತ್ರ ಇರುವುದಿಲ್ಲ. ಅದಕ್ಕೆ ಬೇಕಾಗಿ ದೇವಸ್ಥಾನ ಮುಚ್ಚಿ ಬಿಡ್ತಾರೆ. ಅವಾಗ ನಾವೇನ್ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ಜಪ ತಪ ಸ್ನಾನಾದಿಗಳನ್ನು ಮಾಡಿಕೊಂಡು ಐಚ್ಛಿಕ ವಿಷಯಗಳಲ್ಲಿ ಆಸಕ್ತಿಯನ್ನು ತೋರಿಕೊಂಡು ಹೀಗೆಲ್ಲ ಇದ್ದಾಗ ನಮ್ಮ ಈ ಗ್ರಹಣದಿಂದ ಬರುವಂತಹ ಫಲಗಳೇನಿವೆ ಅದೆಲ್ಲವೂ ಕೂಡ ನಮಗೆ ಪ್ರಾಪ್ತಿ ಆಗ್ತಾ ಹೋಗ್ತದೆ.
ಹ್ಮ್ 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 ಹ್ಮ್
ಆದ್ರೆ ಗ್ರಹಣ ಅಂತ ಹೇಳುವಂಥದ್ದಕ್ಕೆ ಸುಮಾರು ಅರ್ಥ ಉಂಟು.
ಹೌದು ಹೌದು.
ನೋಡಿ, ಮದುವೆ ವಿಚಾರಕ್ಕೆ ಬರುವ ಪಾಣಿ ಗ್ರಹಣ, ಇನ್ನು ನಿಮ್ಮಲ್ಲಿ ಗ್ರಹಣ ಶಕ್ತಿ ಇಲ್ಲ ಅಂತೇಳಿ ವೈದ್ಯರು ಹೇಳ್ತಾರೆ.
ಹ್ಮ್
ಅಂದ್ರೆ ರಿಸೀವಿಂಗ್ ಪವರ್, ಅದನ್ನು ಸ್ವೀಕರಿಸುವಂತಹ ಶಕ್ತಿ.
ಟ್ರೂ,
ಇಲ್ಲಿ ಗ್ರಹಗಳಿಗಾಗುವಾಗ ಗ್ರಹಗಳ ಯುತಿಯಲ್ಲಿ ಬರುವಂತಹ ಗ್ರಹಣ ಕೇವಲ ನಮಗೆ ಸೂರ್ಯಗ್ರಹಣ ಚಂದ್ರಗ್ರಹಣ ಮಾತ್ರ ಅಲ್ಲ, ಬೇರೆ ಗ್ರಹಗಳಿಗೂ ಕೂಡ ಗ್ರಹಣ ಬರ್ತದೆ.
ಓಕೆ ಹ್ಮ್ ಹೌದು.
ಆದ್ರೆ ನಮಗೆ ಅದಷ್ಟು ಪರಿಣಾಮ ಬೀರುವುದಿಲ್ಲ. ಈ ಚಂದ್ರಗ್ರಹಣದಲ್ಲಿ ನಾವು ಏನೇನು ಮಾಡಬೇಕು ಎನ್ನುವಂಥದ್ದು ತಸ್ಮತ್ ಶಾಸ್ತ್ರ ಪ್ರಮಾಣೇಶು, ಅದನ್ನು ನಾವು ಫಾಲೋ ಮಾಡಿಕೊಂಡು ಬಂದ್ರೆ ಅಲ್ಲಿ ಮತ್ತೆ ಸಮಸ್ಯೆಗಳು ಬರುವುದಿಲ್ಲ.
ಹ್ಮ್
ಈಗೀಗ ಏನಾಗಿದೆ ಅಂತ ಹೇಳಿದ್ರೆ, ಈಗ ಮಾಡಿದ್ರೆ ಹೇಗೆ ಅಂತ ಹೇಳಿ ಮಾಡುವವರು ಇದ್ದಾರೆ.
ಹ್ಮ್
ಗ್ರಹಣ ನಿಯಮ ನಮ್ಮ ಹಿರಿಯರು ಪ್ರಾಜ್ಞರು ಏನ್ ತಿಳಿಸಿಕೊಟ್ಟಿದ್ದಾರೆ ಅದಕ್ಕೆ ವಿರುದ್ಧವಾಗಿ ನಡ್ಕೊಳ್ಳುವವರು ಇದ್ದಾರೆ. ಅದಕ್ಕೆ ನಾವೇನು ಮಾಡುವಾಗಿಲ್ಲ.
ಎಸ್, ನಿಜ. ಅವರವರ ನಂಬಿಕೆಗೆ ಅವರವರ ಕೆಲಸ ಕಾರ್ಯಗಳಿಗೆ ಅನುಗುಣವಾಗಿ ಅಂತ ಹೇಳಿ ನಾನು ಮಾತನಾಡಿಸ್ತಾ ಹೋಗ್ತೀನಿ ಮೂವರ ಹತ್ರ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗೆ. ಇನ್ನೊಂದು ಕಡೆ ಈಗಾಗಲೇ ಗ್ರಹಣ ಅಂತ ಬಂದಾಗ ಅಥವಾ ಯಾವುದೇ ರೀತಿಯಾದಂತಹ ಹೊಸತನಗಳು ಅಂತ ಬಂದಾಗ ನಮಗೆ ಪ್ರತಿ ಬಾರಿ ಕೂಡ ಅನ್ಸೋದು ನಮಗೆ ಏನಾಗುತ್ತೆ, ನಮಗೆ ಏನಾದ್ರೂ ಅದರಿಂದ ಶುಭ ಅಶುಭ ಫಲಾಫಲಗಳು ಇದೆಯಾ ಅನ್ನೋದ್ರ ಬಗ್ಗೆ. ಹಾಗಾದ್ರೆ ಈ ಒಂದು ಗ್ರಹಣದ ಸಂದರ್ಭದಲ್ಲಿ ಯಾವ್ಯಾವ ರಾಶಿಯವರಿಗೆ ಶುಭ ಅಶುಭ ಫಲಾಫಲಗಳು ಇದೆ ಅನ್ನೋದನ್ನ ಮಾತನಾಡಿಸ್ತಾ ಹೋಗ್ತೀನಿ ಬ್ರೇಕ್ ಆದ್ಮೇಲೆ.